ಕುಂತ್ಕೊಳ್ಳ ಇಲ್ಲೇ.
ಕೂತ್ಕ, ಸುಮ್ಮನೆ ಕೂತ್ಕ. ರಿಮೋಟ್ ಇಟ್ಕೊಂಡಿದ್ಯಾ? ರಿಮೋಟ್ ಅಮುಕ್ಬಿಟ್ಟಿಯಾ? ಮಡಗು ರಿಮೋಟು. ಅದು ಅಮುಕಿ ಅಮುಕಿ ಹೋಗಿಸ್ಬಿಟ್ಟಿದ್ಯಾ ನೀನು?
ಇಲ್ಲೇ ನಾನೆಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನ ಮೇಲೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದು 2-3 ದಿನದಿಂದ ನಾನು ಬ್ಲಾಗ್ ಮಾಡಿದ್ದಿಲ್ಲ. ಇವತ್ತಿಗೆ 3 ದಿನ ಏನೋ ನಾ ಬ್ಲಾಗ್ ಮಾಡೋದೇ, ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಏನು ಅನ್ಕೋಬೇಡಿ, ಯಾಕಂದರೆ ಈಗ ಕ್ಲೈಮ್ಯಾಕ್ಸ್ ಸರಿ ಇಲ್ವಲ್ಲ, ಅದರಿಂದಾಗಿ ಸ್ವಲ್ಪ ನಮಗೆ ನೆಗಡಿ ಆಗ್ಬಿಟ್ಟಿತ್ತು. ಈಗಲೂ ವಾಯ್ಸು ಒಂಥರ ಇದೆ, ನೆಗಡಿ ಆಗ್ಬಿಟ್ಟಿತ್ತು. ಅದ್ರ ಜೊತೆಗೆ ಸೀನು ಬೇರೆ, ಮೂಗಲ್ಲಿ ಸೋರೋದು ಬೇರೆ, ಖರ್ಚು ಬಿಟ್ಕೊಂಡೆ ನಾನು ವೀಡಿಯೋ ಮಾಡಬೇಕಾಗಿತ್ತು. ಅದಕ್ಕಾಗಿ ನಾನು ಮಾಡಲಿಲ್ಲ, ಸುಮ್ಮನೆ ಅಸಹ್ಯ ಅಂದ್ಕೊಂಡು. ಈಗ ಸ್ವಲ್ಪ ನೆಗಡಿ ಎಲ್ಲ ಕಡಿಮೆ ಆಗಿದೆ, ಆದರೂ ಸ್ವಲ್ಪ ಗಂಟ್ಲು ಕಿರಿಕಿರಿ. ಅದಕ್ಕೆ ಶುಂಠಿ ಕಷಾಯ ಅದು ಇದು ಮಾಡ್ಕೊಂಡು ಕುಡಿತೀವಿ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ. ನನಗೂ ಚಿನ್ನಿಮಗೂ ಇಬ್ರಿಗೂ ನೆಗಡಿ ಆಗಿಬಿಟ್ಟಿತ್ತು. ಫಸ್ಟು ನಮ್ಮ ಮನೆಯವ್ರಿಗೆ ಬಂದಿತ್ತು, ಅವರಿಗೆ ನೆಗಡಿ, ತಲೆನೋವು, ಜ್ವರ ಇದಿಷ್ಟು ಬಂದಿತ್ತು. ಅವ್ರದ್ದು ವಾಸಿ ಆಯಿತು, ಈಗ ನಮಗೆ ಆಯಿತು ನೋಡಿ. ಮನೇಲಿ ಎಷ್ಟು ಜನ ಇರ್ತೀವೋ ಅಷ್ಟು ಜನರಿಗೂ ಹುಷಾರು ತಪ್ಪೋಗುತ್ತೆ, ಒಬ್ಬರಿಂದ ಒಬ್ಬರು. ಇದ್ಯಾಕಪ್ಪ ಪದೇ ಪದೇ ಇವರಿಗೆ ಹುಷಾರು ತಪ್ಪುತ್ತಲ್ಲ, ಬರೀ ಹುಷಾರು ತಪ್ಪದನ್ನೇ ಹೇಳ್ತಾ ಇರ್ತಾರಲ್ಲ ಅಂತ ಅನ್ಕೋಬೇಡಿ. ಯಾಕಂದರೆ ಈ ಕ್ಲೈಮ್ಯಾಕ್ಸ್ ಹಂಗೆ ಇದೆ ನಮಗೆ. ಏನು ತುಂಬ ಸೂಕ್ಷ್ಮ ನಮ್ಮದು, ಒಂಚೂರು ಏನು ಗಾಳಿ ಬೀಸಂಗಿಲ್ಲ, ಕಿವಿ ಎಲ್ಲ ಮುಚ್ಕೊಳ್ಳೋದು, ಮೂಗು ಕಟ್ಕೊಳ್ಳೋದು, ಸ್ವಲ್ಪ ಮಳೇಲಿ ನಲ್ದ್ಬಿಟ್ರೆ ಸಾಕು ನೆಗಡಿ ಆಗೋದು, ತಲೆನೋವು ಆಗೋದು, ಈ ಥರ ಆಗ್ತಾ ಇರುತ್ತೆ ನಮಗೆ. ನಾವೊಂಥರ ಇದ್ರ ಥರ ಇದ್ದಂಗೆ ಬಿದ್ದೋಗ್ಬಿಡ್ತೀವಿ ನಾವು. ಹಾಗಾಗಿ ಈಗ ಸುಧಾರಿಸ್ಕೊಂಡಿದ್ದೀವಿ, ಏನಿಲ್ಲ. ಈಗ ಸ್ವಲ್ಪ ವಾಯ್ಸ್ ಸ್ವಲ್ಪ ಒಂಥರ ಕೇಳಿಸ್ತೆ, ಯಾಕಂದರೆ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದರಿಂದಾಗಿ. ತುಂಬ 2-3 ದಿನ ಆಗಿತ್ತಲ್ಲ ವೀಡಿಯೋ ಮಾಡೋದನ್ನೇ, ಅದಕ್ಕೆ ಒಂದು ವೀಡಿಯೋ ಮಾಡಿಬಿಡೋಣ ಅನ್ಕೊ ಮಾಡ್ತಾಯಿದ್ದೀನಿ. ಇವತ್ತೊಂದು ಏನೂ ಇಲ್ಲ, ಬೆಳಿಗ್ಗೆ ತಿಂಡಿ ಮ್ಯಾಗಿ ಮಾಡ್ಕೊಂಡಿದ್ದು. ಮ್ಯಾಗಿ ತಿಂದು ಮಧ್ಯಾಹ್ನ ಅನ್ನ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ಇವ್ರಿಗೆ ಅಪ್ಪ ಮಗಳಿಗೆ ಇಬ್ರಿಗೂ ಮಟನ್ ತಂದಿದ್ದರು ನಮ್ಮ ಯಜಮಾನ್ರು. ಮಟನ್ ಸಾರು ಮಾಡಿದ್ದೀನಿ. ಇವತ್ತು ಬಂದು ಸಂಡೇ ಬೇರೆ, ಏನು ಚಿಕನ್ ತಂದಿಲ್ಲ, ಇವತ್ತು ಮಟನ್ ತಂದಿದ್ದಾರೆ. ಮಟನ್ ತಂದರೆ ನನ್ನ ಮಗಳು ನಮ್ಮ ಯಜಮಾನ್ರು ಮಾತ್ರ ತಿನ್ನೋದು. ಚಿಕನ್ ಸಾಯಂಕಾಲ ತಗೊಬತ್ತೀನಿ ಅಂತ ಹೇಳಿದ್ದಾರೆ. ಆದರೂ ನನಗೆ ಒಬ್ಬಳಿಗೆ ಚಿಕನ್ ಯಾತಕ್ಕೆ, ಸುಮ್ಮನೆ ಏನಾದರೂ ಮೊಟ್ಟೆ ಗ್ರೇವಿ ಏನಾದರೂ ಮಾಡ್ಕೊಬಿಡ್ತೀನಿ. ಯಾಕಂದರೆ ನಾನು ತಿನ್ನೋದೇ ಕಷ್ಟ, ಜಾಸ್ತಿ ತಿನ್ನಲ್ಲ. ಒಂದು ಸಲ ಮಾಡಿದ್ರೆ ಆಮೇಲೆ ಮಾರನೇ ದಿನ ತಿನ್ನೋಕ್ಕಾಗಲ್ಲ. ಒಂದು ಸಲ ಮಾಡಿದ್ರೆ ಒಂದು ಅರ್ಧ ಕೆಜಿ ಮಾಡಿದ್ರೆ ಒಂದು 2-3 ಪೀಸೇ ತಿನ್ನೋದು, ಇನ್ನು ಸುಮ್ಮನೆ ವೇಸ್ಟ್ ಆಗುತ್ತೆ ಅದು. ಸುಮಾರು ಸಲ ಎಷ್ಟೋ ಸಲ ಹಂಗೆ ಸುರಿದು ಬಿಟ್ಟಿದ್ದೀನಿ ನಾನು. ಅದಕ್ಕೆ ಮೊಟ್ಟೆ ತರಿಸ್ಕೊಂಡು ಏನಾದರೂ ಗೊಜ್ಜು ಗಿಜ್ಜು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ, ಏನು ಸುತ್ತಮುತ್ತ ಎಲ್ಲ ಫುಲ್ಲು ಮಳೆ. ನಮ್ಮ ಕಡೆನೂ ಅಷ್ಟೇ ಫುಲ್ ಮಳೆ, ಗಾಳಿ ಗಾಳಿ ಬರ್ತಾ ಅಂದರೆ ಯಾವ ಥರ ಗಾಳಿ ಬರ್ತಾ ಅಂದರೆ ಆ ಗಾಳಿ ಫೋರ್ಸ್ಗೆ ಕಿಟಕಿಯಿಂದ ಗಾಳಿ ಬಂದು ಏನಾದರೂ ಅದ್ರ ನೇರ ಏನಾದರೂ ನಾವು ಮಡಗಿದ್ರೆ, ಸಾಮಾನು ಪಾತ್ರೆ ಗೀತ್ರೆ ಅಡುಗೆ ಮನೇಲಿ ಏನಾದ್ರು ಮಡಗಿದ್ರೆ ಅದೆಲ್ಲ ಬಿದ್ಕೊಬಿಡುತ್ತೆ. ಹಾಗೇ ಸುಮಾರು ಡಬ್ಬ ಗಿಬ್ಬ ಎಲ್ಲ ಬಿದ್ಕೊಬಿಡ್ತು. ಯಾಕಂದರೆ ಅಡುಗೆ ಮನೆ ಕಿಟಕಿ ಇದೆ, ಕಿಟಕಿಯಿಂದ ಗಾಳಿ ಬರೋ ಫೋರ್ಸ್ಗೆ ಎಲ್ಲ ಬಿದ್ಕೊಬಿಡ್ತದೆ. ಈಚೆನೂ ಅಷ್ಟೇ, ಏನು ಬಟ್ಟೆ ಗಿಟ್ಟೆ ಏನು ಒಣಗಾಕಿದ್ರು ಸಹ, ಅದು ಕ್ಲಿಪ್ ಹಾಕಿದ್ರು ಸಹ ಕ್ಲಿಪ್ ಸಮೇತ ಎತ್ಕೊಂಡು ಹೊಂಟೋಗುತ್ತೆ ಗಾಳಿ. ಅಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ಸುತ್ತಮುತ್ತ ಮಳೆಗಳು ಹುಯ್ತಾ ಇದಲ್ವ. ನಮ್ಮೂರ ಕಡೆ ಅಂತೂ, ನಮ್ಮ ತವ್ರ ಮನೆ ಕಡೆ ಅಂತೂ ಫುಲ್ಲು ಮಳೆ ಅಂತ. ಹಗಲು ರಾತ್ರಿ ಎಲ್ಲ ಸುಮ್ಮನೆ ಗುಡುಗು ಮಿಂಚು ಮಳೆ ಹುಯ್ತಾನೇ ಇದಂತೆ, ಜಾಸ್ತಿ ಮಳೆ ಹುಯ್ತಾ ಇದಂತೆ. ಹಾಗಾಗಿ ಈ ಕಡೆನೂ ಮಳೆನೇ. ಈಗ ಸ್ವಲ್ಪ ಮಳೆ ಹುಯ್ದ್ಬಿಟ್ಟು ಹೋಯ್ತು. ಗಾಳಿ ಬೀಸ್ತಾ ಇದೆ, ಈಚೆ ಹೋಗೋಕ್ಕೆ ಆಗಲ್ಲ, ಫುಲ್ಲು ಗಾಳಿ ಬೀಸ್ತಾ ಇದೆ. ನಾವಂತೂ ಬಾಗ್ಲು ಹಾಕೊಂಡು ಮನೆ ಒಳಗೇ ಇದ್ವಿ, ಯಾವ ಕಡೆ ಹೋಗೇ ಇಲ್ಲ ನಾನು ನಮ್ಮ ಚಿನ್ನಿಮಾಲ. ಪಾಪ ಈಚೆ ಹೋಗಿ ಕೆಲಸ ಮಾಡೋರು ಅದು ಹೆಂಗೆ ಮಾಡ್ತಾರೋ ಅಂತ ಗೊತ್ತಿಲ್ಲ ನೋಡಿ. ನಾವು ಮನೇಲಿರೋರೇ ಈ ಥರ ಹೇಳ್ತೀವಿ, ಇನ್ನು ಈಚೆ ಹೋಗಿ ಕೆಲಸ ಮಾಡೋರೆಲ್ಲ ಹೆಂಗೆ ಮಾಡಬೇಕಲ್ವ. ಅಯ್ಯೋ. ಹಂಗೆ ನಮ್ಮದು ಊಟ ಆಯಿತು, ಚಿನ್ನಿಮಂದು ಊಟ ಆಯಿತು. ಇನ್ನೇನು ಕಾಫಿ ಮಡಿಕೊಂಡು ಕುಡಿಯೋ ಟೈಮು. ಇನ್ನು ಈ ಟೈಮಲ್ಲಿ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಇಲ್ಲೇ ಇದ್ದಾಳೆ.
ನೋಡಿ.
ತಲೆ ತೋರಿಸ್ಬಿಡು ನೋಡಿ ಅವಳಿಗೆ. ಏನಂದರೆ
ಬೀಟ್ರೂಟ್ ಜಡೆ.
ಹಾಂ, ಬೀಟ್ರೂಟ್ ಜಡೆ, ಬೀಟ್ರೂಟ್ ಜಡೆ ಅಂತ ಇದ್ರು. ನಾನು ಇದೇ ಕೇಳ್ತಾ ಇರೋದು ಹೆಸರು. ಒಟ್ಟು ಒಂಚೂರು ನನಗೆ ಅಂತೂ ಹೆಣ್ಮಕ್ಳಿಗೆ ಜಡೆ ಹಾಕೋದು, ತಲೆ ಬಾಚ್ಕೊಡೋದು ಅಂದರೆ ತುಂಬ ಇಷ್ಟ. ಇವಳಿಗೆ ಅಷ್ಟೇ, ಜಡೆ ಹಾಕಿ ತಲೆ ಬಾಚ್ತಾ ಇರ್ತೀನಿ, ಇಲ್ಲಾಂದರೆ ಎರಡು ಜುಟ್ಟು ಕಟ್ತಾ ಇರ್ತೀನಿ.
ತ್ರಿವಣಿಗೆ ಇಷ್ಟ ಇಲ್ಲ, ನಂಗಿಷ್ಟ.
ಎರಡು ಜುಟ್ಟು ಎಲ್ಲ ಕಟ್ಕೊಡ್ತಾ ಇರ್ತೀನಿ. ಹಂಗೆ ಇವತ್ತು ಬಾಚ್ಬಿಟ್ಟು ಈ ಥರ ಸ್ಟೆಪ್ ಜಡೆ ಹಾಕಿದ್ದೀನಿ ಅವಳಿಗೆ. ಅವಳು ಬೀಟ್ರೋಟ್ ಜಡೆ ಅಂದ್ಲು ನೋಡಿ, ಸ್ಟೆಪ್ಪು ಜಡೆ.
ಸ್ಟೆಪ್ ಜಡ.
ಇಲ್ಲಿ ಕ್ಲಿಪ್ ಹಾಕಿದ್ದೀನಿ ಈ ಥರ.
ಸ್ಟೆಪ್ ಜಡನೇ ಬೀಟ್ರೂಟ್ ಜಡ.
ಸ್ಟೆಪ್ ಜಡೆನೇ ಬೀಟ್ರೋಟ್ ಜಡೆ ಅಂತ ಎಲ್ಲರೂ ಕೇಳ್ಕೊಳ್ಳಿ. ನಮಗೂ ಗೊತ್ತಿಲ್ಲ, ಇವಳಿಂದ ನಾವೀಗ ಕಲಿಬೇಕು. ಆದರೆ ಅವಳು ಚೆನ್ನಾಗಿ ಮಡಿಕೊಳ್ಳಲ್ಲ, ಒಂದು ಸ್ವಲ್ಪ ಕೂದಲು ಆ ಕಡೆ ಈ ಕಡೆ. ಎಷ್ಟು ಗಾಳಿ ಬೀಸ್ತಾ ಇದೆ ಅಪ್ಪ, ತುಂಬಾ ಗಾಳಿ ಬೀಸ್ತಾ ಇದೆ ಈಚೆ. ಅದೊಂದು ಚೂರು ಕೆದ್ರಕೊಬಿಟ್ರೆ ಸಾಕು, ಪುನಃ ಬಿಚ್ಚಿ ಹಾಕ್ಬಿಟ್ಟು ಪುನಃ ಬಾಚಣಿಗೆ ತಗೊಂಡು ನನ್ನ ಹತ್ರ ಬರ್ತಾಳೆ. ಪುನಃ ಜಡೆ ಹಾಕ್ಕೊಡು, ನೀನು ಕಟ್ಟಿದ್ದು ಸರಿ ಇಲ್ಲ ಅಂದ್ಕೊಂಡು. ಒಂದು ದಿನಕ್ಕೆ ಒಂದು 20 ಸಲ ಆದರೂ ತಲೆ ಬಾಚಿ ಅವಳಿಗೆ ಜಡೆ ಹಾಕ್ತಾನೆ ಇರಬೇಕು.
ಇನ್ನೇನ ಹಂಗೆ ಹಾಕ್ಬೇಕು.
ಇನ್ಯಾನ ನಮ್ಮ ನಮ್ಮ ಚಾಮರಾಜನಗರ ಭಾಷೆ ಈ ಥರ ಹಳ್ಳಿ ಭಾಷೆ. ಯಾನ ಯಾಕ ಅಂತ ಹೇಳ್ಕೊಂಡು ಹೊರಗಡೆ ಅಂದರೆ ಬೇರೆ ಕಡೆಯಿಂದ ವೀಡಿಯೋ ನೋಡೋರು ಯಾರು ತಪ್ಪು ತಿಳ್ಕೊಬೇಡಿ.
ಮಮ್ಮಿ ಮಮ್ಮಿ, ಬಾರ್ಗ್ಯಾಂಟಿ ನೆಲ್ಲಿಕಾಯಿ ಕೊಟ್ಟಿತ್ತಲ್ಲ, ಅದು ತಿಂದೆ.
ಅಪ್ಪ ಅದು 4-5 ತಿಂಗಳಿಂದ ಕೊಟ್ಟಿದ್ದು, ಈಗ ಈಗ ಕೇಳ್ತಿದ್ದಾಳೆ. ಅದು ನೆಲ್ಲಿಕಾಯಿ ತಿಂದು ಎಷ್ಟು ದಿನ ಆಯಿತು. ಹೊರಗಡೆ ಅಂದರೆ ಬೇರೆ ಕಡೆಯಿಂದ ಮೈಸೂರು ಆ ಕಡೆ ಬೆಂಗಳೂರು ಕಡೆ ಎಲ್ಲ ಯಾರಾದರೂ ನನ್ನ ವ್ಯೂವರ್ಸ್ ಯಾರಾದರೂ ಇದ್ದರೆ ತಪ್ಪು ತಿಳ್ಕೊಬೇಡಿ. ಚಾಮರಾಜನಗರ ಭಾಷೆ ಇದೇ ಥರ, ಭಾಷೆನೇ ಒಂಥರ ಇದೆ. ನಾನು ಕಲೀಲಿಕ್ಕೆ ತುಂಬ ಕಷ್ಟಪಟ್ಟೆ ಇವ್ರ ಭಾಷೆನ. ತೆಗಿ
ಎಲ್ಲರೂ ಇಷ್ಟ ಮಾಡ್ಕೊಳ್ಳಿ. ಎಲ್ಲರೂ ಇಷ್ಟ ಮಾಡ್ಕಂದ್ರೆ ನಗಾಡ್ತಾರೆ, ಎಲ್ಲರೂ ನೋಡ್ಕೊತಾರೆ. ಫ್ರೆಂಡ್ಸ್, ಇದನ್ನ ಎಲ್ಲರೂ ನೋಡ್ಕೊಳ್ಳಿ. ಹ್ಮ್ ಹ್ಮ್ ಹ್ಮ್.
ಮಾತಾಡೋಕ್ಕೆ ಬಿಟ್ರೆ ಇವಳು ಮಾತಾಡ್ತಾನೆ ಇರ್ತಾಳೆ. ನನಗಂತೂ ತಲೆ ಚಿಟ್ಟನ್ನುತ್ತೆ ಒಂದು. ಅವಳಿಗೆ ಅವ ಮಮ್ಮಿ ಅಂತ ಕರೆದಾಗ ಏನು ಅಂತ ಕೇಳ್ಬಿಡ್ಬೇಕು, ಇಲ್ಲ ಅಂದರೆ ಮಮ್ಮಿ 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 ಅಂತ ಕರಿತಾನೇ ಇರ್ತಾಳೆ.
ಮುಂಚೆ ಇತ್ತಾಗ ತೋರಿಸಿ, ಇತ್ತಾಗ ತೋರಿಸಿ
ಎಲ್ಲ ಚಗಡ ಚೆನ್ನಾಗಿದೆ ಬಿಡು, ಸುಮ್ಮನಿರು, ಹಾಳು ಮಾಡ್ಕೊಬೇಡ.
ನೋಡಿ.
ಎಣ್ಣೆ ಹಾಕ್ಬಿಟ್ಟು ತಲೆ ಬಾಚಿದ್ದೀನಿ ನಾನು, ಸ್ವಲ್ಪ ಎಣ್ಣೆ ಹಾಕಿದೆ. ಯಾಕಂದರೆ ಇತ್ತೀಚೆಗೆ ಫುಲ್ಲು ಕೂದಲುಗಳೆಲ್ಲ ಉದುರೋಗ್ಬಿಟ್ಟಿದೆ. ಯಾವ ಥರ ಆಗ್ಬಿಟ್ಟಿದೆ ಅಂದರೆ ಮಧ್ಯೆ ಮಧ್ಯೆ ಮುಂದ್ಗಡೆ ಸ್ವಲ್ಪ ಕೂದಲು ಕಾಣ್ಬೋದು, ಆದರೆ ಈ ಕಡೆ ಸೈಡೆಲ್ಲ ಫುಲ್ಲು ಬೋಳ್ ಬೋಳ್ ರೀತಿ ಆಗ್ಬಿಟ್ಟಿದೆ. ಹಿಂಗೆ ಬಗ್ಗಿದ್ರೆ ಸಾಕು ನೋಡಿ, ಇಲ್ಲೆಲ್ಲ ಗೊತ್ತಾಗುತ್ತೆ ನಿಮಗೆ, ಇಲ್ಲೆಲ್ಲ ಫುಲ್ ಕೂದಲು ಹೋಗ್ಬಿಟ್ಟಿದೆ. ಇದೇ ಥರ ಇಲ್ಲೆಲ್ಲ ಮಧ್ಯದಲ್ಲೆಲ್ಲ ಫುಲ್ಲು ಬೋಳ್ ಬೋಳ್ ರೀತಿ ಆಗ್ಬಿಟ್ಟಿದೆ.
ಈ
ಅದಕ್ಕೆ ನಾನು ಕ್ಲಿನಿಕ್ಕು ತೋರಿಸ್ತಿದ್ದೀನಿ, ಸ್ಕಿನ್ ಡಾಕ್ಟ್ರಿಗೂ ತೋರಿಸಿದ್ದೀನಿ.
ಗೂಳ್ಗಾದು ಸುಮ್ಮನೆ.
ಅವರು ಮೆಡಿಷನ್ ಮತ್ತು ಏನು ಆಯಿಲೆಲ್ಲ ಕೊಟ್ಟಿದ್ದಾರೆ. ಒಂದು 2000, ಒಂದು 2,500 ಗಂಟೆ ಆಯಿತು. ಟ್ಯಾಬ್ಲೆಟು ಮತ್ತು ಎಣ್ಣೆಗೇ 2,500 ಗಂಟೆ ಆಯಿತು. ಅದು ಇನ್ನೂ ನಾನು ತಗೊಳ್ತಾ ಇಲ್ಲ, ಯಾಕಂದರೆ ನಾನು ಹೀಗಾಗಿ ಬೇರೆ ಮೆಡಿಷನ್ ತಗೊಂಡಿದ್ನಲ್ಲ, ನನಗೆ ಹುಷಾರು ತಪ್ಪಿದ್ದ ಇದರಿಂದ. ಹಾಗಾಗಿ ಈಗಲೇ
ಮಮ್ಮಿ ಖಾಲಿ.
ತಗೋಬೇಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಏನು ಡಾಕ್ಟ್ರು ನಮ್ಮ ಏನು ನನಗೆ ಇಂಜೆಕ್ಷನು ಮಾತ್ರೆ ಎಲ್ಲ ಕೊಟ್ಟಿದ್ದಲ್ಲ, ಡಾಕ್ಟ್ರೇ ಹೇಳಿದ್ರು, ಅದು ನೀನು ತಕೊಂಡು ಒಂದು ವಾರದ ಮೇಲೆ ಆದಮೇಲೆ ನೀನು ಅದನ್ನ ತಗೋಬೇಕು, ಯಾಕಂದರೆ ಅವ್ರು ಕೊಟ್ಟಿರೋ ಇಂಜೆಕ್ಷನು ಮತ್ತು ಟ್ಯಾಬ್ಲೆಟು ಪವರ್ ಇನ್ನೂ ಇರುತ್ತೆ ಅಂತ ಒಳಗಡೆ.
ಎಲ್ಲ ಖಾಲಿ ಆಗಿದೆ.
ಹಾಗಾಗಿ ಒಂದು ವಾರ ಆದಮೇಲೆ ನೀವು ತಗೋಬೇಕು ಅಂತ ಹೇಳಿದ್ರು. ಅದಕ್ಕೆ ಇನ್ನೊಂದು ವಾರ ಆಗಲಿ, ಒಂದೊಂದು ವಾರ ಆದಮೇಲೆ ನಾನು ಅದನ್ನ ತಗೊಳ್ತೀನಿ. ತಗೊಂಡು ನೋಡಬೇಕು ಏನು ಬ್ಲಡ್ ಇಲ್ವಂತ.
ಮಮ್ಮಿ ಬರ್ಕೊಟ್ಟಿದ್ದು.
ಅದು ಏನೋ ಮಡಗು ಅಲ್ಲಿ, ಅದು ಅಪ್ಪಂದು ಚೀಟಿ, ಅದು ಮಡಗೋಗು ಸುಮ್ಮನೆ. ಅದು ಇದು ತೆಗಿಬೇಡ ನೀನು, ಎಲ್ಲ ಅರ್ಧಾಕ್ಬಿಡ್ತೀಯ ಮಡಗು.
ಅಪ್ಪ ಅಪ್ಪ ಬಂದಾಗ ಇದನ್ನ ತೋರಿಸ್ತೀನಿ.
ಆಯ್ತು ಮಡಗು. ಏನು ಬ್ಲಡ್ ಇಲ್ಲ ಅಂತ ಹೇಳಿದ್ರು, ಆಮೇಲೆ ವಿಟಮಿನ್ ಇಲ್ವಂತ ನನಗೆ. ನಾನು ಎಲ್ಲ ಥರ ತರಕಾರಿ ತಿಂತೀನಿ, ಸೊಪ್ಪು ತಿಂತೀನಿ, ಆಮೇಲೆ ಹಸಿ ತರಕಾರಿಗಳು ತಿಂತೀನಿ, ಕಾಳುಗಳು ತಿಂತೀನಿ, ಏನು ಡ್ರೈ ಫ್ರೂಟ್ಸು ಇದೆಲ್ಲ ತಿಂತಾ ಇರ್ತೀನಿ. ಸಡನ್ನಾಗಿ ಯಾಕೆ ಹೆಂಗೆ ನನಗೆ ವಿಟಮಿನ್ ಕಡಿಮೆ ಆಯಿತು, ರಕ್ತ ಕಡಿಮೆ ಆಯಿತು ಅಂತಲೇ ಗೊತ್ತಾಯ್ತಾ ಇಲ್ಲ. ನನಗೆ ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಿದ್ರು, ನೀ ಎಲ್ಲ ತಿಂತೀಯಲ್ಲ, ಅದ್ಯಾಕೆ ನಿನ್ನಲ್ಲಿ ವಿಟಮಿನ್ ಇಲ್ಲ ಬ್ಲಡ್ ಇಲ್ಲ ಅಂತ ಹೇಳ್ತಾರಲ್ಲ ಅಂತ. ಇಲ್ಲ ಕಣ, ನಾನು ಸುಮಾರು ಕಡೆ ತೋರಿಸಿ ನಮ್ಮ ಡಾಕ್ಟರ್ಸ್ ಹಂಗೆ ಹೇಳಿದ್ರು, ನಿನ್ನಲ್ಲಿ ಬ್ಲಡ್ ಇಲ್ಲ ಅಂತ. ನಾ ಎಲ್ಲನೂ ತಿಂತೀನಿ ನೋಡಿ, ಎಲ್ಲ ತಿಂದು ಏನಿಲ್ಲ ಅಂದರೆ ನಾನು ತಿನ್ನೋದಲ್ಲಿ ಎಲ್ಲಿಗೋಯ್ತು? ಅಯ್ಯೋ, ನೆನ್ಸ್ಕೊಂಡ್ರೆ ಒಂಥರ ನಗು ಬರುತ್ತೆ. ಇಷ್ಟೊಂದು ನಾನು ವಾರದಲ್ಲಿ ಒಂದು 3 ಸಲ ಆದರೂ ಸೊಪ್ಪು ಸಾರು ಮಾಡ್ತೀನಿ, ತರಕಾರಿ ಫ್ರೈ ಮಾಡ್ಕೊಂಡು ತಿಂತೀನಿ, ಹಾಗೆಯೇ ತರಕಾರಿ ಸಾರು ಮಾಡ್ತೀನಿ, ಬೇಳೆಗಳು ತಿಂತೀನಿ, ಕಾಳುಗಳು ತಿಂತೀನಿ, ಡ್ರೈ ಫ್ರೂಟ್ಸ್ ಎಲ್ಲ ತಿಂತಾ ಇರ್ತೀನಿ. ಹೆಚ್ಚು ಎಣ್ಣೆ ಜಿಡ್ಡು ಏನು ತಿನ್ನೋದೇ ಇಲ್ಲ ನಾನು, ಇಂಥದ್ದೇ ಜಾಸ್ತಿ ತಿಂತಾ. ಆದರೂ ಸಡನ್ನಾಗಿ ಯಾಕೆ ಹೆಂಗಾಯಿತು ಅಂತಲೇ ಗೊತ್ತಿಲ್ಲ. ಆದರೆ ಆರೋಗ್ಯ ಆಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಟೆಸ್ಟ್ ಎಲ್ಲ ಮಾಡಿದ್ವಿ, ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದ್ವಿ, ಏನು ಪ್ರಾಬ್ಲಮ್ ಇಲ್ಲ ಅಂದರು. ಸಡನ್ನಾಗಿ ಈ ಥರ ಆಗೋಯ್ತು ನೋಡಿ. ಅದರಿಂದಾಗಿ ಕೂದಲುಗಳೆಲ್ಲ ಹೆಂಗೆ ಉದುರ್ತಾಯಿತ್ತು ಅಂದರೆ ಸುಮ್ಮನೆ ಹಿಂಗೆ ಇಟ್ಕೊಂಡು ಎಳ್ದ್ರೆ ಸಾಕು, ಎಲ್ಲ ಇಷ್ಟಿಷ್ಟು ಕೂದಲು ಬರೋದು. ಸ್ನಾನ ಮಾಡಿದ್ರೆ ಸಾಕು, ಎಲ್ಲ ಬೆನ್ನಲ್ಲೆಲ್ಲ ಕೂದಲೇ, ತಲೆ ಬಾಚಂಗೆ ಇಲ್ಲ. ತಲೆ ಬಾಚ್ತಾರೆ ಸಾಕು, ಎಲ್ಲ ಹಂಗೆ ಪರ ಪರ ಅಂತ ಉದುರ್ತಾಯಿತ್ತು. ಹಾಗೆ ಈಗಲೂ ಸಹ ತಲೆ ಬಾಸ್ತ್ರ ಹಂಗೆ ಉದುರ್ತಾ ಇತ್ತು. ಉದುರಿ ಉದುರಿ ಏನೂ ಇಲ್ಲ ನನಗೆ, ತಲೆ ಜುಟ್ಟು ಬಿಟ್ಕೊಳ್ಳೋಕೆ ಆಯ್ತಾ ಇಲ್ಲ, ಎಲ್ಲ ಇಷ್ಟುದ್ದ ಆಗ್ಬಿಟ್ಟಿದೆ ಉದುರಿ ಉದುರಿ. ಬೆಳೀತದೆ, ಬೆಳೆಯೋ ಅಷ್ಟರಲ್ಲೇ ಹಂಗೆ ಉದುರ್ತದೆ, ಯಾವ ಥರ ಬೆಳೀತದೋ ಅದೇ ಥರ ಉದುರ್ತದೆ. ಅದೇ ನಮ್ಮ ಏನು ಬಾಡಿಯಲ್ಲಿ ಏನೂ ಇಲ್ಲ.
ಹಾಗಾಗಿ ನಾನು ಮೆಡಿಷನ್ ತಗೊಂಡಿದ್ದೀನಿ. ನಾನು ಅದನ್ನ ನಿಮಗೆ ತೋರಿಸ್ತೀನಿ. ನಾಳೆನ ಬ್ಲಾಗ್ನಲ್ಲಿ ತೋರಿಸ್ತೀನಿ ಖಂಡಿತ. ಮಾತ್ರೆ ಒಂದೊಂದು ಶೀಟಿಗೆ ಎಷ್ಟು, 300-400 ರೂಪಾಯಿ ಏನೋ 10 ಮಾತ್ರೆಗೆ ಈ ಥರ ಇದೆ. ತುಂಬ ಕಾಸ್ಟ್ಲಿ. ಒಂದು ಆಯಿಲ್ ಬರ್ತಿದ್ದಾರೆ ಡಾಕ್ಟ್ರು. ಆ ಆಯಿಲ್ಗೆ ಸಹ 700-800 ಚಿಲ್ಲರೆ. ಒಂದಿಷ್ಟುದ್ದ ಇದೆ ಅಷ್ಟೇ ಬಾಟ್ಲು. ಅದಕ್ಕೇ ಅಷ್ಟು. ಅದ್ರದ್ದು ಫುಲ್ಲು ಇಲ್ಲ ಆಯಿಲು, ಅರ್ಧನೇ ಇರೋದು. ಒಂದಿಷ್ಟು ಇರ್ಬೋದು. ಒಂದು ಲೋಟ ಕುಡಿದು ಉಯ್ದರೆ, ಟೀ ಕುಡಿಯೋ ಲೋಟದಲ್ಲಿ ಇಷ್ಟು ಬರ್ಬೋದು ಅಷ್ಟೇ ಆಯಿಲು. ಅದನ್ನ ಒಂದು ಮಂತು ಹಚ್ಚಿ ಅಂತ ಹೇಳಿದ್ದಾರೆ, ನೋಡೋಣ. ಇನ್ನೂ ನಾನು ಅದನ್ನ ಅಪ್ಲೈ ಮಾಡಿಲ್ಲ, ಇನ್ನೊಂದು ವಾರ ಆದಮೇಲೆ ಅಪ್ಲೈ ಮಾಡ್ತೀನಿ. ಇನ್ನು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ನಾಳೆಯಿಂದ ಕಂಟಿನ್ಯೂ ಆಗಿ. ದಯವಿಟ್ಟು ವೀಡಿಯೋಗಳನ್ನ ನೋಡೋದನ್ನ ನಿಲ್ಲಿಸ್ಬೇಡಿ, ಎಲ್ಲರೂ ವೀಡಿಯೋ ನೋಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ನಾಳೆನ ಕಂಟಿನ್ಯೂ ಆಗಿ ನಾನು ವೀಡಿಯೋ ಹಾಕ್ತಾನೆ ಇರ್ತೀನಿ. ಯಾರು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.